ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸತ್ಶಾಸ್ತ್ರಪ್ರವಚನಾಸಕ್ತಾನ್ ಎಲಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೆ ಗುರುನ್ ಮಮ. ಹರಿ ಓಂ. ಶ್ರೀಶಾ ಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗ್ರಂಥ. ಇದರಲ್ಲಿ 81ನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದನ್ನು ಚಿಂತಿಸುತ್ತಿದ್ದೆವು. ಪುರಾಣ ಪುರುಷೋತ್ತಮ ಎಂದು ಹೇಳಿದರಿಂದ ಸಕಲ ಪುರಾಣವನ್ನು ಶ್ರೀ ಪುರಂದರದಾಸರು ಮನಸ್ಸಿನಲ್ಲಿಟ್ಟುಕೊಂಡು ಸಕಲ ಪುರಾಣದ ಮುಖ್ಯ ಪ್ರತಿಪಾದ್ಯ ಪುರುಷೋತ್ತಮ ಭಗವಂತ ಎಂದು ತಿಳಿಸಿದ್ದಾರೆ. ಇದನ್ನು ನಾವು ಚಿಂತನೆ ಮಾಡುತ್ತಿದ್ದಾಗ ಸಾತ್ವಿಕ ಪುರಾಣವನ್ನು ಚಿಂತನೆ ಮಾಡುತ್ತಿದ್ದೆವು. ಪ್ರಸ್ತುತ ವರಾಹ ಪುರಾಣ ಎಂಬುದು ಸಾತ್ವಿಕ ಪುರಾಣದಲ್ಲಿ 6ನೇ ಪುರಾಣ. ಇದರಲ್ಲಿ ಶ್ರೀಮದಾನಂದ ತೀರ್ಥರು ಭಗವತ್ಪಾದಾಚಾರ್ಯರು ರಚಿಸಿದ ಈಶಾವಾಸ್ಯ ಉಪನಿಷದ್ ಭಾಷ್ಯದಲ್ಲಿ ಉದಾಹರಿಸಿರುವ ವರಾಹ ಪುರಾಣದ ಒಂದು ವಾಕ್ಯವನ್ನು ಇಂದು ಅವಲೋಕಿಸೋಣ. ಈಶಾವಾಸ್ಯ ಉಪನಿಷತ್ತಿನ 8ನೇ ಮಂತ್ರ ಸಪರ್ಯಗಾ ಶುಕ್ರಂ ಅಕಾಯಂ ಅವ್ರಣನ್ ಅಸ್ನಾವಿರಂ ಶುದ್ಧಮಪಾಪವಿದ್ಧಂ ಕವಿಃ ಮನೀಷಿಃ ಪರಿಭೂಃ ಸ್ವಯಂಭೂಃ ಯಥಾ ತತ್ಯಾತೋ ಅರ್ಥಾನ್ ವ್ಯದದಾತ್ ಶಾಶ್ವತೇಭ್ಯ ಸಮಾಭ್ಯಃ. ಇಲ್ಲಿ ಶೋಕ ಮೋಹಾದಿ ಪರಿಹಾರಕ ಪರಮಾತ್ಮನ ಮಹಿಮೆಯನ್ನು ತಿಳಿಸಿಕೊಡ್ತಾ ಇದ್ದಾರೆ. ಅಂದರೆ ಇದು ಪುರುಷೋತ್ತಮನ ಲಕ್ಷಣ. ಭಗವಂತನನ್ನು ತಿಳಿಯಬೇಕಾದಾಗ ಜ್ಞಾನಿ ಬ್ರಹ್ಮನನ್ನು ಚೆನ್ನಾಗಿ ಮೊದಲು ಅರ್ಥಕೊಳ್ಳಬೇಕು. ಆಗ ಶೋಕರಹಿತರಾಗುತ್ತಾರೆ. ಯಾಕಂದರೆ ಬ್ರಹ್ಮ ಶೋಕರಹಿತ.
ಲಿಂಗ ದೇಹದಿಂದ ರಹಿತನಾಗಿದ್ದಾನೆ, ನಿತ್ಯ ಪೂರ್ಣನಾಗಿದ್ದಾನೆ, ಸ್ಥೂಲ ದೇಹರಹಿತನಾಗಿದ್ದಾನೆ, ಅತಿ ಶುದ್ಧನು, ಪಾಪಲೇಪ ಇಲ್ಲದವನು. ಪಾಪಲೇಪವಿಲ್ಲದ್ರಿಂದ ಪಾಪ ಮೂಲಕವಾದ ಸ್ಥೂಲ ಸೂಕ್ಷ್ಮ ಮತ್ತು ದೇಹ ಇಲ್ಲದವನು. ಆದ್ದರಿಂದ ದೇಹ ನಿಮಿತ್ತಕವಾದ ಶೋಕಾದಿಗಳು ಇಲ್ಲದವನು. ಇಂಥ ಪರಮಾತ್ಮವನ್ನು ಹೊಂದಿದ ಜ್ಞಾನಿಗೆ ಶೋಕಾದಿಗಳಿಲ್ಲ ಎಂದು ಇಲ್ಲದಂತಾಗುವುದು ಎಂಬುದು ಸಹಜವಾಗಿದೆ. ಬ್ರಹ್ಮನು ಸರ್ವಜ್ಞನು, ಎಲ್ಲರ ಮನಸ್ಸಿಗೂ ಒಡೆಯನು, ಎಲ್ಲರನ್ನೂ ತನ್ನ ವಶದಲ್ಲಿ ಇಟ್ಟುಕೊಂಡಿರುವನು. ಅಂದರೆ ಸರ್ವಶ್ರೇಷ್ಠನು, ಯಾರನ್ನೂ ಆಶ್ರಯಿಸದವನು. ಸರ್ವಜ್ಞನಾಗಿದ್ದರಿಂದ ಜ್ಞಾನಾತ್ಮಕ ಶರೀರವುಳ್ಳವನು. ಆದ್ದರಿಂದ ಇವನು ಅನಾದ್ಯ ಅನಂತ ಕಾಲದಲ್ಲಿ ಯಥಾರ್ಥವಾಗಿರುವ ವಸ್ತುಗಳನ್ನು ಸೃಷ್ಟಿಸುವವನು. ವಸ್ತುಗಳು ಬ್ರಹ್ಮನ ವಿವರ್ತ ರೂಪಗಳಾದಲ್ಲ, ಯಥಾರ್ಥವಾದವುಗಳು. ಆದ್ದರಿಂದ ಅವುಗಳನ್ನು ಸೃಷ್ಟಿಸಲು ಪರಮಾತ್ಮನ ದೇಹ ಇರಲೇಬೇಕು. ಸೃಷ್ಟಿಕಾಲದಲ್ಲಿ ಮಾತ್ರ ಅವನು ಪ್ರಾಕೃತ ದೇಹ ಧಾರಣೆ ಮಾಡುತ್ತಾನೆ ಎನ್ನುವುದು ಸರಿಯಲ್ಲ. ಅನಾದಿ ಅನಂತ ಕಾಲದಲ್ಲಿಯೂ ಸೃಷ್ಟಾದಿಗಳನ್ನು ಮಾಡುತ್ತಿರುವ ಪರಮಾತ್ಮನಿಗೆ ನಿತ್ಯವಾದ ಅಪ್ರಾಕೃತ ಶರೀರವಿದೆ. ಶರೀರವು ಅಪ್ರಾಕೃತವಾಗಿರುವುದರಿಂದ ಪರಮಾತ್ಮನಿಗೆ ಶೋಕಾದಿಗಳು ಉಂಟಾಗುವುದಿಲ್ಲ. ಇದನ್ನು ಪುರುಷೋತ್ತಮ ಎಂಬ ಶಬ್ದದಿಂದ ಶ್ರೀ ಪುರಂದರದಾಸರು ವಿವರಿಸಿದ್ದಾರೆ. ಶ್ರೀಮದಾನಂದ ತೀರ್ಥರು ಈ ಉಪನಿಷತ್ ವಾಕ್ಯಕ್ಕೆ ವರಾಹ ಪುರಾಣದ ಈ ವಾಕ್ಯವನ್ನು ಉದಾಹರಿಸಿದ್ದಾರೆ. ಶುಕ್ರಂ ತತ್ ಶೋಕರಾಹಿತ್ಯಂ ಅದ್ರವಣಂ ನಿತ್ಯ ಪೂರ್ಣತಃ ಪಾವನತ್ವಾತ್ ಸದಾ ಶುದ್ಧಂ ಅಕಾಯಂ ಲಿಂಗವರ್ಜನಂ ಸ್ಥೂಲದೇಹಸ್ಯ ರಾಹಿತ್ಯಾಸ್ ಅಸ್ನಾವಿರಂ ಉದಾಹೃತಂ ಏವಂ ಭೂತೋಪಿ ಸರ್ವಜ್ಞತ್ವಾತ್ ಕವಿರಿತ್ಯೇವ ಶಬ್ದತೆ. ಬ್ರಹ್ಮಾದಿ ಸರ್ವಮನಸಂ ಪ್ರಕೃತೇಃ ಮನಸೋಪಿ ಚ ಈಶಿತೃತ್ವಾನ್ಮನೀಷೀಃ ಸ ಪರಿಭೂಃ ಸರ್ವತೋ ನರಃ. ಸದಾನನ್ಯಾಶ್ರಯತ್ವಾಶ್ಚ ಸ್ವಯಂಭೂಃ ಪರಿಕೀರ್ತಿತಃ. ಸ ಸತ್ಯಂ ಜಗದೇತಾದೃಕ್ ನಿತ್ಯಂ ಏವಂ ಪ್ರವಾಹತಃ. ಅನಾದ್ಯನಂತಕಾಲೇಷು ಪ್ರವಾಹೈಕಪ್ರಕಾರತಃ ನಿಯಮನ್ನೇವ ಸಂಸೃಜೆ ಭಗವಾನ್ ಪುರುಷೋತ್ತಮಃ.
ಸಜ್ಞಾನಂದ ಶೀರ್ಷೋಸೌ ಸಜ್ಞಾನಂದ ಬಾಹುಕಃ ಸಜ್ಞಾನಾನಂದ ದೇಹಸ್ಯ ಸಜ್ಞಾನಾನಂದ ಪಾದವಾನ್ ಏವಂ ಭೂತ ಮಹಾವಿಷ್ಣುಂ ಯಥಾರ್ಥಂ ಜಗದೀದೃಶಂ ಅನಾದ್ಯನಂತಕಾಲೀನಂ ಸಸರ್ಜ ಆತ್ಮ ಇಚ್ಛಯ ಪ್ರಭು ಇತಿ ವಾರಾಹೇ ಎಂಬ ವರಾಹ ಪುರಾಣದ ವಚನವನ್ನು ಇಲ್ಲಿ ಉದ್ದೇಶಿಸಿ ಪುರುಷೋತ್ತಮನನ್ನು ತಿಳಿಸಿರತಕ್ಕಂಥ ವರಾಹ ಪುರಾಣವನ್ನೇ ತಿಳಿಸ್ತಾ ಇದ್ದಾರೆ. ಶುಕ್ರಂ ತತ್ ಶೋಕರಾಹಿತ್ಯಂ ಅವ್ರಣಂ ನಿತ್ಯಂ ಪೂರ್ಣತಃ. ಇದರ ಅರ್ಥವೇನೆಂದರೆ ಪರಮಾತ್ಮ ಶೋಕರಹಿತನಾದ್ದರಿಂದ ಇವನು ಶುಕ್ರ ಅಂತ ಎನಿಸಿಕೊಳ್ತಾ ಇದ್ದಾನೆ. ಇವನು ನಿತ್ಯನಾಗಿದ್ದಾನೆ, ಪೂರ್ಣನಾಗಿದ್ದಾನೆ. ಆದ್ದರಿಂದ ಅವ್ರಣ, ಯಾವಾಗಲೂ ಪವಿತ್ರನಾಗಿದ್ದಾನೆ. ಆದ್ದರಿಂದ ಶುದ್ಧ. ಲಿಂಗ ದೇಹ ಇಲ್ಲವನಾದ್ದರಿಂದ ಅಕಾಯ ಮತ್ತು ಸ್ಥೂಲ ದೇಹ ಇಲ್ಲವ ಇರುವುದರಿಂದ ಅಸ್ನಾವಿರ, ಸರ್ವಜ್ಞನಾದ್ದರಿಂದ ಕವಿ. ಬ್ರಹ್ಮಾದಿ ಸಮಸ್ತರ ಮನಸ್ಸುಗಳಿಗೂ ಪ್ರಕೃತಿ ಒಡೆಯನಾದ್ದರಿಂದ ಮನೀಷೀಹಿ, ಎಲ್ಲರಿಂದಲೂ ಉತ್ತಮವಾದ್ದರಿಂದ ಪರಿಭೂಹು, ಯಾರನ್ನೂ ಆಶ್ರಯಿಸೇ ಇರುವುದರಿಂದ ಸ್ವಯಂಭೂಹು. ಆ ಶರೀರನಾಗಿದ್ದರೂ ಸರ್ವಜ್ಞನಾದ್ದರಿಂದ ಸತ್ಯವಾದ ಜಗತ್ತನ್ನು ಅನಾದ್ಯಾನಂತ ಕಾಲದಲ್ಲಿ ಪ್ರವಾಹಿಕ ರೂಪವಾಗಿ ಸೃಷ್ಟಿಸುವನು. ಪರಮಾತ್ಮನು ನಿರ್ದುಷ್ಟವಾದ ಜ್ಞಾನಾನಂದಗಳೇ ಶಿರಸ್ಸಾಗಿ ಉಳ್ಳವನು, ನಿರ್ದುಷ್ಟವಾದ ಜ್ಞಾನಾನಂದಗಳೇ ಬಾಹುವಾಗಿ ಉಳ್ಳವನು, ನಿರ್ದುಷ್ಟವಾದ ಜ್ಞಾನಾನಂದಗಳೇ ದೇಹವಾಗಿ ಉಳ್ಳವನು, ನಿರ್ದುಷ್ಟವಾದ ಜ್ಞಾನಾನಂದಗಳೇ ಪಾದಗಳಾಗಿ ಉಳ್ಳವನು. ಹೀಗೆ ಜಡ ಶರೀರ ಇಲ್ಲದಿದ್ದರೂ ಜ್ಞಾನಾನಂದಾತ್ಮಕವಾದ ಶರೀರ ಇರುವುದರಿಂದ ಪ್ರಭುವಾದ ಮಹಾವಿಷ್ಣುವನು ಅನಾದ್ಯನಂತ ಕಾಲದಲ್ಲಿಯೂ ಯಥಾರ್ಥವಾದ ಜಗತ್ತನ್ನು ತನ್ನ ಇಚ್ಛೆಯಿಂದಲೇ ಸೃಷ್ಟಿಸುವನು. ಆದ್ದರಿಂದ ವರಾಹ ಪುರಾಣದಲ್ಲಿ ಹೇಳಿರ್ತಕ್ಕಂಥ ವಾಕ್ಯ ಏನಿದೆ, ನಿಯಮೇನೇವ ಸಂಸೃಜೆ ಭಗವಾನ್ ಪುರುಷೋತ್ತಮ. ನೋಡಿ, ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ತಿಳಿಸಿದರಲ್ಲ, ಅದು ವರಾಹ ಪುರಾಣದಲ್ಲಿ ಪುರುಷೋತ್ತಮ ಎಂದು ಅದೇ ನಾಮವನ್ನು ತೋರಿಸಿ ಆ ಪುರುಷೋತ್ತಮನನ್ನು ವಿಸ್ತೃತವಾಗಿ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ಏನು? ನಿಯಮೇನೈವ ಸಂಸೃಜೆ ಭಗವಾನ್ ಪುರುಷೋತ್ತಮ. ಪುರುಷೋತ್ತಮ ಅಂದರೆ ನಾವು ಅಸ್ವತಂತ್ರರಲ್ಲಿ ಇದನ್ನು ನಾವು ನೆನೆಸಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ. ಆದರೆ ಸ್ವತಂತ್ರವಾದ ಪುರುಷ ಪುರುಷೋತ್ತಮ.
ಅವನಿಂದಲೇ ನಾವೆಲ್ಲವೂ ಬದುಕಿರುವುದು. ಅವನು ತನ್ನ ನಿಯಮಾನುಸಾರವಾಗಿ, ಅಂದರೆ ಯಥಾರ್ಥ ನಿಯಮಾನುಸಾರವಾಗಿಯೇ ಈ ಬ್ರಹ್ಮಾಂಡವನ್ನು ಸಮಸ್ತವನ್ನು ಸೃಷ್ಟಿಸುತ್ತಾನೆ. ಆಯಾ ಕಾಲಕ್ಕೆ, ಆಯಾ ಜೀವರಿಗೆ, ಆಯಾ ಜೀವರ ಕರ್ಮಾನುಸಾರವಾಗಿ ಎಲ್ಲ ಲೋಕವನ್ನು ಸೃಷ್ಟಿಸುತ್ತಾನೆ, ಎಲ್ಲ ಸಲಕರಣೆಯನ್ನು ಸೃಷ್ಟಿಸುತ್ತಾನೆ. ಸೃಷ್ಟಿಸಿರುವಂಥ ಪ್ರಯೋಜನ ಏನು ಅವನಿಗೆ? ಅವನಿಗೆ ತನಗೆ ಏನೂ ಪ್ರಯೋಜನವಿಲ್ಲ. ಹಾಗಾದರೆ ಲೋಕದಲ್ಲಿ ಪ್ರಯೋಜನವಿಲ್ಲದೆ ಹೋದರೆ ಕೇವಲ ಮಂದರು ಪ್ರವೃತ್ತಿ ಆಗುವುದಿಲ್ಲ ಅಂತ ಹೇಳ್ತಾರಲ್ಲ, ಇದು ಹೇಗೆ ಅರ್ಥ ಮಾಡಿಕೊಳ್ಳಬೇಕು ಅಂದರೆ ಅದು ಲೋಕದ ನ್ಯಾಯ. ಆದರೆ ಭಗವಂತ ಪರಲೋಕದ ಶ್ರೀಮಂತ ಪುರುಷೋತ್ತಮ. ಇದರಿಂದಲೇ ತಿಳಿಯಬಹುದು ನಾವು ಭಗವಂತನೊಡನೆ ಪರಿಸ್ಪಂದನ ಉದಾಹರಣೆಗಾಗಿಯೂ ಆದರೂ ಸಹ ಹೋಲಿಸಿಕೊಳ್ಳಬಾರದು. ಏಕೆಂದರೆ ಯಾರೂ ಸಹ ಫಲಾಪೇಕ್ಷೆ ಇಲ್ಲದೆ ಕರ್ಮವನ್ನು ಮಾಡುವರು ಇಲ್ಲವೇ ಇಲ್ಲ ಲೋಕದಲ್ಲಿ. ಹಾಗಾದರೆ ಫಲವನ್ನು ಅಪೇಕ್ಷೆ ಇಲ್ಲದೆ ಮಾಡ್ತಕ್ಕಂಥವನು ಯಾರು? ಭಗವಂತ ಮಾತ್ರ. ಅವನನ್ನು ಪುರುಷೋತ್ತಮ ಎಂದು ಹೆಸರು. ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ಹೇಳಿದ್ದರಿಂದ ಲೋಕೋತ್ತರ ಗುಣವನ್ನು ಇಲ್ಲಿ ಶ್ರೀ ಪುರಂದರದಾಸರು ತಿಳಿಸಿಕೊಡ್ತಾ ಇದ್ದಾರೆ. ಹಾಗಾದರೆ ಲೋಕೋತ್ತರವಾಗಿ ಅನಂತ ಕರ್ಮಗಳನ್ನು, ಸೃಷ್ಟಿಯಾದ ಕರ್ಮಗಳನ್ನು ಮಾಡುತ್ತಾ ಇದ್ದರೆ ಏನು ಪ್ರಯೋಜನವಾಗಿ ಇರಬೇಕಲ್ಲ ಅಂತ ಹೇಳಿದ್ರೆ, ಹೌದು, ಪ್ರಯೋಜನವಿದೆ. ಅದು ತನಗೆ ಪ್ರಯೋಜನವಲ್ಲ, ಜೀವರುಗಳಿಗೆ ಪ್ರಯೋಜನವಿದೆ. ಯಾವುದೇ ಕರ್ಮವನ್ನು ನಾವು ಮಾಡುವಾಗ ಎರಡು ರೀತಿಯಾಗಿ ನಾವು ತಿಳಿದುಕೊಳ್ಳಬಹುದು. ಸ್ವಪ್ರಯೋಜನ ನಿಮಿತ್ತಕವಾಗಿ, ಪರಪ್ರಯೋಜನ ನಿಮಿತ್ತಕವಾಗಿ. ಇಲ್ಲಿ ಸ್ವಲ್ಪ ಚಿಂತಿಸಿ, ಯಾರು ಪೂರ್ಣರಾಗಿರ್ತಾರೋ, ಯಾರಿಗೆ ಇನ್ಯಾವುದು ಬೇಕು ಎಂಬುದು ಇಲ್ಲವೋ, ಅವರು ಏನು ತಾನೇ ಬೇಡಬೇಕು, ಏನನ್ನು ತಾನೇ ಪಡೆಯಬೇಕು, ಯಾರನ್ನಿಂದಲೇ ತಾನು ಪಡೆಯಬೇಕು? ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತಿ. ಆದ್ದರಿಂದ ಪೂರ್ಣನಾದವನಿಗೆ ಇನ್ನೊಂದು ಹೆಸರು ಏನು? ಪುರುಷೋತ್ತಮ. ಪುರುಷೋತ್ತಮ ಯಾವ ಒಂದು ನಿಮಿತ್ತದಿಂದ ಪುರುಷೋತ್ತಮನಾದವನಲ್ಲ. ಸ್ವಯಂಭೂಹು ಎಂದು ಇದೇ ಪುರಾಣದ ವಾಕ್ಯದಲ್ಲಿ ಯಾಕೆ ಹೇಳಿದ್ದಾರೆಂದರೆ, ತನ್ನ ನಿಲುವಿಗೆ ತಾನೇ ಗತಿ, ತನ್ನ ನಿಲುವಿಗೆ ತಾನೇ ಆಶ್ರಯ, ತಾನೇ ಎಲ್ಲದಕ್ಕೂ ತಾನೇ ಆಗಿದ್ದಾನೆ ಸ್ವಯಂಭೂಹು ಎಂದರ್ಥ.
ಇದನ್ನು ಈ ಲೋಕದಲ್ಲಿ ನೋಡಲು ಸಾಧ್ಯವೇ ಇಲ್ಲ. ಪುರಾಣ ಪುರುಷೋತ್ತಮ ಎಂದಿದ್ದರಿಂದ ಭಗವಂತನ ವಿಶೇಷವಾದ ಲಕ್ಷಣವನ್ನು ತಿಳಿಸುವ ಮುಖ್ಯ ಪ್ರಮೇಯವಾಗಿದೆ. ಅದು ಸಕಲ ಪುರಾಣದ ಒಟ್ಟಾರೆ ತಾತ್ಪರ್ಯವೂ ಆಗಿದೆ ಎಂಬುದೇ ಶ್ರೀ ಪುರಂದರದಾಸರ ದಿವ್ಯ ಸಂದೇಶ. ಆದ್ದರಿಂದ ಇದೆಲ್ಲವನ್ನು ಸೇರಿಸಿ ಪುರಾಣ ಪುರುಷೋತ್ತಮ ಎಂದು ಹೇಳಿದ್ದಾರೆ. ಅದನ್ನು ಈಶಾವಾಸ್ಯ ಉಪನಿಷತ್ತು ಶ್ರೀಮದಾನಂದ ತೀರ್ಥರು ಉದಾಹರಿಸಿದ್ದಾರೆ. ಅಥರ್ವಣ ಉಪನಿಷತ್ತಿನಲ್ಲಿ ಇರತಕ್ಕಂಥ ವರಾಹ ಪುರಾಣದ ವಾಕ್ಯ ವೇದೇಶ್ಚ ಪಂಚರಾತ್ರಿಶ್ಚ ಭಕ್ತ್ಯ ಯಜ್ಞೆ ತಥೈವ ಚ ದೃಶ್ಯೋಹಂ ನಾನ್ಯತೋ ದೃಶ್ಯ ವರ್ಷಕೋಟಿ ಶತೇರಪಿ. ಭಗವಂತನನ್ನು ಕಾಣಕ್ಕೆ ಹೇಗೆ ಸಾಧ್ಯ ಅಂತ ಹೇಳಿದರೆ ವೇದದಿಂದಲೇ ಭಗವಂತನನ್ನು ಕಾಣಬೇಕು. ಸದಾಗಮೇಕ ವಿಜ್ಞೇಯಂ ಸಮತೀತ ಅಕ್ಷರಾಕ್ಷರಂ ಎಂಬುದು ಶ್ರೀಮದಾನಂದ ತೀರ್ಥರು ವಿಷ್ಣು ತತ್ವನಿರ್ಣಯದಲ್ಲಿ ಇದಕ್ಕೆ ವಿಶೇಷವಾಗಿ ತೋರಿಸಿಕೊಟ್ಟಿದ್ದಾರೆ. ಪಂಚರಾತ್ರಿಶ್ಚ, ಪಂಚರಾತ್ರ ಆಗಮದಿಂದ ಪೂಜಾದಿಗಳನ್ನು ಮಾಡುವಾಗ ಭಗವಂತ ಕಾಣಿಸಿಕೊಳ್ಳುತ್ತಾನೆ ಎಂದರ್ಥ. ಭಕ್ತ್ಯಾ, ಇದು ಶ್ರೇಷ್ಠವಾದ ಭಕ್ತರು ಮಾಡಿದರೆ ಮಾತ್ರ ಕಾಣಿಸಿಕೊಳ್ಳುತ್ತಾನೆ. ಭಕ್ತರು ಮಾಡತಕ್ಕಂಥ ಯಜ್ಞ ಏನಿದೆ, ತಪೋಯಜ್ಞ ಏನಿದೆ, ಜ್ಞಾನಯಜ್ಞ ಏನಿದೆ, ಅದರಲ್ಲಿ ಭಗವಂತ ಕಾಣಿಸಿಕೊಳ್ಳುತ್ತಾನೆ. ಯಜ್ಞೈ ತಥೈವ ಚ ದೃಶ್ಯೋಹಂ, ನಾನು ಕಾಣಿಸಿಕೊಳ್ತೇನೆ. ಅದು ಬಿಟ್ಟು ನಾವು ಬೇರೆ ಕಡೆ ಎಲ್ಲಿ ಕಾಣಿಸ್ತೀಯಪ್ಪ ಅಂದರೆ ನಾ ಅನ್ಯತೋ ದೃಶ್ಯ ವರ್ಷಕೋಟಿ ಶತೈರಪಿ, ನೂರಾರು ಕೋಟಿ ವರ್ಷಗಳು ನನ್ನ ಭಗವಂತನ ಕಾದರು ಸುಮ್ಮನೆ ಏನು ಮಾಡದೆ ಜ್ಞಾನವಿಲ್ಲದೆ ಇದ್ದಾಗ ಭಗವಂತ ಕಾಣಿಸಿಕೊಳ್ಳುವುದಿಲ್ಲ. ನೋಡಿ, ಜೀವರೆಲ್ಲರೂ ಅನಾದಿ ನಿತ್ಯರು. ಎಷ್ಟು ಕೋಟಿ ಕೋಟಿ ವರ್ಷಗಳಿಂದ ಜೀವರಿದ್ದಾರೆ. ಯಾಕೆ ಜೀವರಿಗೆ ಕಾಣಿಸಿಕೊಂಡಿಲ್ಲ? ಜೀವರು ಭಗವಂತನ ಕಾಣುವ ಮಾರ್ಗದಲ್ಲೇ ಹೋಗಿಲ್ಲ, ಪ್ರಯಾಸ ಮಾಡಿಲ್ಲ, ಸಾಧನೆ ಮಾಡಿಲ್ಲ ಎಂದರ್ಥ. ಸದಾಗಮೇಕ ವಿಜ್ಞೇಯಂ ಎಂಬುದು ವೇದದಿಂದ ತಿಳಿಯಬೇಕು. ಪಂಚರಾತ್ರೋಕ್ತದ ರೀತಿಯಲ್ಲಿ ಆರಾಧನೆ ಮಾಡಬೇಕು. ಸ್ವರೂಪತಃ ಭಕ್ತರಾಗಿರಬೇಕು. ಯಾರು ಸ್ವರೂಪತಃ ಭಕ್ತರಲ್ಲವೋ ಅವರಿಗೆ ಭಗವಂತ ಕಾಣಿಸಿಕೊಳ್ಳುವುದೇ ಇಲ್ಲ ಎಂಬುದು ಅಥರ್ವಣ ಉಪನಿಷತ್ತಿನಲ್ಲಿ ಇರ್ತಕ್ಕಂಥ ವರಾಹ ಪುರಾಣದ ವಚನ.
ಮಾಂಡುಕ್ಯ ಉಪನಿಷತ್ತಿನಲ್ಲಿ ಇನ್ನು ನಾವು ಇರತಕ್ಕಂಥ ಅನೇಕ ವ್ಯವಸ್ಥೆಗಳು, ಜಾಗೃತ ಅವಸ್ಥೆ, ಇಂಥ 4 ದಿನಗಳಲ್ಲಿರ್ತಕ್ಕಂಥ ಅವಸ್ಥೆಗಳಲ್ಲೂ ಸಹ ಭಗವಂತ ಯಾಕೆ ಕಾಣಿಸಿಕೊಳ್ಳುವುದಿಲ್ಲ ಅನ್ನೋದಕ್ಕೆ ಉತ್ತರವನ್ನು ಹೇಳ್ತಾ ಇದ್ದಾರೆ. ಜಾಗೃತ್ ದರ್ಶನ ಸಂಸ್ಕಾರ ರೂಪತ್ವಾತ್ ಸ್ವಪ್ನಗಂ ತು ಯತ್ ಪ್ರವಿವಿಕ್ತಂ ತು ತಜ್ಞಾನಂ ಕರಣೋ ಅಂತಜ್ಞ ಉಚ್ಯತೆ. ಭಗವಂತ ಸೃಷ್ಟಿ ಏನು ಮಾಡ್ತಾನೆ ಎಂಬುದನ್ನು ನಾವು ಹೇಗೆ ತಿಳಿಬೇಕು ಅನ್ನೋದರೆ, ಪ್ರತಿಯೊಬ್ಬ ಜೀವರಲ್ಲಿ ಜಾಗೃತ, ಸುಷುಪ್ತ ಮತ್ತು ಸ್ವಪ್ನಾವಸ್ಥೆಯನ್ನು ಭಗವಂತ ಮಾಡಿ ತೋರಿಸ್ತಾ ಇದ್ದಾನೆ. ಜಾಗೃತ ದರ್ಶನ ಸಂಸ್ಕಾರ ರೂಪತ್ವಾತ್, ಇದು ಯಾರ ಸಂಸ್ಕಾರ ರೂಪ? ಆಯಾ ಜೀವನ ಅನಾದಿ ಕಾಮ ಕರ್ಮಗಳ ಸಂಸ್ಕಾರ, ಮಾನಸಿಕ ವಾಸನಾ ರೂಪದಿಂದ. ಮಾನಸಿಕ ವಾಸನೆಯೇ ಇಲ್ಲಿ ಪರಿಣಾಮ ಕಾರಣ. ಭಗವಂತ ಸಕಲ ಜೀವರ ಮಾನಸಿಕ ವಾಸನೆಯನ್ನು ಆಧರಿಸಿ ಸ್ವಪ್ನವನ್ನು ತೋರಿಸುತ್ತಾನೆ. ಇದರ ಲೇಷಾಂಶವು ಜೀವನಿಗೆ ಗೊತ್ತಾಗುವುದಿಲ್ಲ. ಭಗವಂತನೇ ಸೃಷ್ಟಿಕರ್ತ, ಸ್ಥಿತಿಕರ್ತ, ಲಯಕರ್ತ ಅಂತ ಸ್ವಪ್ನವನ್ನು ಹುಟ್ಟಿಸುವನವನೇ, ಕಾಣಿಸುವನವನೇ, ಅದನ್ನು ನಿಲ್ಲಿಸುವನವನೇ, ಫಲವನ್ನು ಹೇಳುವನವನೇ. ಆದರೆ ಇದಕ್ಕೆಲ್ಲ ಕಾರಣೀಭೂತವಾದ ಜೀವನ ವಾಸನ ಸಂಸ್ಕಾರ ಎಂಬತಕ್ಕಂಥದ್ದೇ ಮೂಲಭೂತವಾದ ವಸ್ತು, ಪರಿಣಾಮ ಕಾರಣವಾದ ವಸ್ತು. ಅದನ್ನು ಉಪಯೋಗಿಸಿಕೊಂಡು ಭಗವಂತ ಸ್ವಪ್ನವನ್ನು ತೋರಿಸುತ್ತಾನೆ. ಇದು ಭಗವಂತನ ವಿಶೇಷ ಮಹಿಮೆ. ಈ ದರ್ಶನ ಸ್ವಪ್ನವನ್ನು ತೋರಿಸುವುದರಿಂದ ನಾವು ಏನು ತಿಳಿಯಬೇಕು? ಭಗವಂತನ ದಿವ್ಯ ಶಕ್ತಿ, ಸಾಮರ್ಥ್ಯ, ಸಾರ್ವಜ್ಞತ್ವ, ಸಾರ್ವಭೌಮತ್ವ, ಪುರುಷೋತ್ತಮತ್ವವನ್ನು ತಿಳಿಯಬೇಕು. ಆದರೆ ಯಾರೂ ಇಂದಿಗೂ ತಿಳಿಯುವುದಕ್ಕೆ ಹೋಗಿಲ್ಲ. ಭಗವಂತ ತನ್ನ ಕಾರ್ಯರೂಪಕವಾಗಿ ಕಾಣಿಸಿಕೊಳ್ಳುತ್ತಾನೆ ಹೊರತು ಕಾರಣರೂಪವಾಗಿ ಕಾಣಿಸಿಕೊಳ್ಳುವುದಿಲ್ಲ. ಅದನ್ನು ಇಲ್ಲಿ ಸ್ಪಷ್ಟವಾಗಿ ಮಂಡಕೋಪನಿಷತ್ತಿನಲ್ಲಿ ಶ್ರೀಮದಾನಂದತೀರ್ಥರು ಉದಾಹರಿಸಿ ವರಾಹ ಪುರಾಣದ ವಚನವನ್ನು ಹೇಳಿದ್ದಾರೆ. ಈ ರೀತಿಯಾಗಿ ಭಗವಂತನ ವಿಶೇಷಾಕಾರವಾಗಿ ತಿಳಿಯುವ ಯಥಾರ್ಥ ಜ್ಞಾನಕ್ಕೆ ಅನುಕೂಲವಾಗಿರ್ತಕ್ಕಂತಹ ವರಾಹ ಪುರಾಣದ ವಚನ ಸಾತ್ವಿಕ ಪುರಾಣ ಎನಿಸಿದೆ.
ಆದ್ದರಿಂದ ಪುರಾಣ ಪುರುಷೋತ್ತಮ ಎಂದು ಪುರಂದರದಾಸರು ಹೇಳಿದ ಸುವಾಕ್ಯ ಅತ್ಯಂತ ಭೂಷಿತವಾಗಿದೆ, ಅತ್ಯಂತ ಶ್ರೇಯೋದಾಯಕವಾಗಿದೆ. ಇದನ್ನು ವಿಶೇಷವಾದ ಅರ್ಥವನ್ನು ಶ್ರೀ ಪುರಂದರದಾಸರೇ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅವರ ಅಂತರ್ಯಾಮಿ ಶ್ರೀ ಪುರಂದರ ವಿಠಲ. ಇವೆಲ್ಲವೂ ಸಾಧ್ಯವಾಗಿದ್ದು ಕೇವಲ ನಮ್ಮ ಮಾತಾಪಿತರ ಅನುಗ್ರಹದಿಂದ, ಗುರು ಹಿರಿಯರ ಅನುಗ್ರಹ ರೂಪದಿಂದ, ತತ್ವಾಭಿಮಾನಿ ದೇವತೆಗಳ ಅನುಗ್ರಹ ವಿಶೇಷದಿಂದ ಮತ್ತು ಭಾರತೀಯ ಪತಿ ಶ್ರೀ ವಾಯುದೇವರ ವಿಶೇಷ ಸನ್ನಿಧಾನ ನಿಮಿತ್ತ ಅನುಗ್ರಹದಿಂದ ಇವೆಲ್ಲಕ್ಕೂ ಮೂಲವಾಗಿರತಕ್ಕಂಥ ಲಕ್ಷ್ಮೀನಾರಾಯಣ ಮುಖ್ಯ ಪ್ರಸಾದವೇ ಇಲ್ಲಿ ಕಾರಣವಾಗಿದೆ. ಆದ್ದರಿಂದ ಇವರೆಲ್ಲರಿಗೂ ಸೇರಿ ನಾವು ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಟಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ಪ್ರಣಾಮವನ್ನು ಸಲ್ಲಿಸೋಣ, ನಮಸ್ಕರಿಸೋಣ. ವಿನಯದಿಂದ ಭಗವಂತನ ಆರಾಧನೆಯನ್ನು ಮಾಡುವ ಶಕ್ತಿಯನ್ನು ಕೊಡಿ, ಭಗವಂತನ ತಿಳಿಯುವ ಶಕ್ತಿಯನ್ನು ಕೊಡಿ ಎಂದು ಕೇಳಿಕೊಳ್ಳೋಣ. ಭಾರತೀಯ ರಮಣ ಮುಖ್ಯ ಪ್ರಾಣಾಂತರತು ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.